ಇಂಥ ಪ್ರಭುವ ಕಾಣೆನೋ ಈ ಜಗದೊಳಗಿಂಥ ಪ್ರಭುವ ಕಾಣೆನೋ, ಇಂಥ ಪ್ರಭುವ ಕಾಣೆನೋ ಈ ಜಗದೊಳಗಿಂಥ ಪ್ರಭುವ ಕಾಣೆನೋ, ಇಂಥ ಪ್ರಭುವ ಕಾಣೆ ಶಾಂತ ಮೂರುತಿ ಜಗದಂತರಂಗನು ಲಕ್ಷ್ಮೀಕಾಂತ ಸರ್ವಾಂತರ್ಯಾಮಿ. ಇಂಥ ಪ್ರಭುವ ಕಾಣೆ ಶಾಂತ ಮೂರುತಿ ಜಗದಂತರಂಗನು ಲಕ್ಷ್ಮೀಕಾಂತ ಸರ್ವಾಂತರ್ಯಾಮಿ. ಇಂಥ ಪ್ರಭುವ ಕಾಣೆನೋ ಈ ಜಗದೊಳಗಿಂಥ ಪ್ರಭುವ ಕಾಣೆನೋ. ಬೇಡಿದವರ ಕೊಡುವ ಭಕ್ತರ ತಪ್ಪು ನೋಡದೆ ಬಂದು ಪೊರೆವ, ಬೇಡಿದವರ ಕೊಡುವ ಭಕ್ತರ ತಪ್ಪು ನೋಡದೆ ಬಂದು ಪೊರೆವ. ಗಾಡಿಕರನು ಗರುಡರೂಢ ಗುಣವಂತ ಮಹ ಪ್ರೌಢ ಪ್ರತಾಪ ಜಗದಿ ಗೂಢದಿಂ ಸಂಚರಿಪ. ಗಾಡಿಕರನು ಗರುಡಾರೂಢ ಗುಣವಂತ ಮಹಾಪ್ರೌಢ ಪ್ರತಾಪ ಜಗದಿ ಗೂಢದಿಂ ಸಂಚರಿಪ. ಪಾಡಿ ಪೊಗಳಿ ಕೊಂಡಾಡುವರ ಮುಂದಾಡುತ್ತಲಿಪ್ಪನು ಕಾಡೊಳಗಿದ್ದರು, ಪಾಡಿ ಪೊಗಳಿ ಕೊಂಡಾಡುವರ ಮುಂದಾಡುತ್ತಲಿಪ್ಪನು ಕಾಡೊಳಗಿದ್ದರು. ಕೇಡಿಗನೇ ನಾಡಾಳುಗಳಂದರಿ ಈಡುಂಟೇನೋ ಈ ವೆಂಕಟನಿಗೆ. ಇಂಥ ಪ್ರಭುವ ಕಾಣೆನೋ ಈ ಜಗದೊಳಗಿಂಥ ಕಾಣೆನೋ. ಭಾರ್ಗವಿ ಭೂಮಿ ವಲ್ಲಭ ಭವದೂರ ಭಕ್ತ ವರ್ಗಕ್ಕೆ ಸುಲಭ. ಭಾರ್ಗವಿ ಭೂಮಿ ವಲ್ಲಭ ಭವದೂರ ಭಕ್ತ ವರ್ಗಕ್ಕೆ ಸುಲಭ. ನಿರ್ಗುಣ ನಿರ್ವಿಕಾರ ಸ್ವರ್ಗದೈಶ್ವರ್ಯಕ್ಕಿಂತ ನರ್ಗ ಸಂಪದ ಬೀವ ದೀರ್ಘಾಯುವಂತನಾದ ಭಾರ್ಗವ ರಾಮ ನೃಪರ್ಗಳನೆಲ್ಲರಣಾಗ್ರದಿ ಜಯಿಸಿದ ಉಗ್ರ ಪ್ರತಾಪ. ಭಾರ್ಗವ ರಾಮ ನೃಪರ್ಗಳನೆಲ್ಲ ರಣಾಗ್ರದಿ ಜಯಿಸಿದ ಉಗ್ರ ಪ್ರತಾಪ. ಸುರಾಗ್ರ ಗಣ್ಯ ಸದ್ವಿಗ್ರಹ ಶ್ರೀಮದನುಗ್ರಹ ಮಾಡ್ಯಘ ದುರ್ಗವ ಕಡಿವಾಯಿಂಥ ಪ್ರಭುವ ಕಾಣೆನೋ. ಈ ಜಗದೊಳಗಿಂಥ ಪ್ರಭುವ ಕಾಣೆನೋ. ಸರಸಿ ಜಾಸನ ಮನ್ಮಥ ಈರುವರು ಸುತರು ಸುರತರಂಗಿಣಿ ತನುಜೇ. ಸರಸಿ ಜಾಸನ ಮನ್ಮಥ ಈರುವರು ಸುತರು ಸುರತರಂಗಿಣಿ ತನುಜೇ. ಪುರವೇ ವೈಕುಂಠ ಇಂದ್ರಾದ್ಯಮರಾರೆ ಕಿಂಕರರು ಗರುಡನೆ ತುರಗ ಉರಗ ಪರ್ಯಂಕ ನಿಷ್ಕಳಂಕ ಸರಿದೊರೆಗಳ ನಾರಿಯನು ವೆಂಕಟಗಿರಿಯಲಿ ಮೆರೆಯುವ ಕರುಣಿಗಳ ರಸನೆ. ಸರಿದೊರೆಗಳ ಆನರಿಯನು ವೆಂಕಟಗಿರಿಯಲಿ ಮೆರೆಯುವ ಕರುಣಿಗಳ ರಸನೆ. ಮರೆಯದೆ ಪೊರೆಯುವ ಶರಣಾಗತರನು ಮರುತಾಂತರ್ಗತ ಸಿರಿ ಜಯ ವಿಠಲ. ಇಂಥ ಪ್ರಭುವ ಕಾಣೆನೋ ಈ ಜಗದೊಳಗಿಂಥ ಪ್ರಭುವ ಕಾಣೆನೋ. ಜಗದೊಳಗಿಂಥ ಪ್ರಭುವ ಕಾಣೆನೋ.
ನಮಸ್ಕಾರ ವೀಕ್ಷಕರೇ, ವೀಕ್ಷಣಾ ರಂಗೋಲಿಗೆ ಸ್ವಾಗತ. ಈಗ ತೋರಿಸಿದ್ದು ರಂಗೋಲಿಗಳು ಎಲ್ಲ ದಶಾವತಾರ ರಂಗೋಲಿ ಅಲಂಕಾರ. ಪದ್ಮ ಹಾಕಿ ಅದಕ್ಕೆ ದಶಾವತಾರ ರಂಗೋಲಿ ಅಲಂಕರಿಸೀನಿ. ಮತ್ಸ್ಯಾವತಾರ, ಕೂರ್ಮಾವತಾರ, ವರಾಹ ಅವತಾರ, ನರಸಿಂಹ ಅವತಾರ, ವಾಮನ ಅವತಾರ ಹಾಕೀನಿ. ಈ ರಂಗೋಲಿ ಎರಡು ಭಾಗದಲ್ಲಿ ಮಾಡೀನಿ. ವಿಡಿಯೋ ಲ್ಯಾಗ್ ಆಗ್ತದ, ಹೆಚ್ಚು ಟೈಮ್ ತಗೋತಾ ಅದಲ್ಲ, ಅದಕ್ಕೆ ಎರಡು ಭಾಗದಲ್ಲಿ ಮಾಡಿ ತೋರಿಸ್ತಾ ಇದೀನಿ. ಇನ್ನೊಂದು ಭಾಗ ಕೂಡ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ ಚಾನಲ್ದಾಗ. ಈ ರಂಗೋಲಿ ಕಾರ್ತಿಕ ಮಾಸ ಏಕಾದಶಿ ಬರ್ತಾ ಅದಲ್ಲ, ಅವತ್ತಿನ ದಿವಸ ಈ ರಂಗೋಲಿ ನೀವೆಲ್ಲರೂ ಹಾಕಲಿಕ್ಕೆ ಪ್ರಯತ್ನ ಮಾಡಿರಿ. ಏಕಾದಶಿ ದಿವಸ, ದ್ವಾದಶಿ ದಿವಸ, 2 ದಿವಸ ಈ ರಂಗೋಲಿ ವಿಶೇಷ ರಂಗೋಲಿ ಅಲ್ಲ, 2 ದಿವಸ ಈ ರಂಗೋಲಿನ ಅಲಂಕರಿಸ್ಕೋಬೋದು. ನಿಮ್ಮೆಲ್ಲರಿಗೋಸ್ಕರ ಈ ರಂಗೋಲಿನ ಮುಂಚೆನೆ ಹಾಕಿ ತೋರಿಸ್ತಾ ಇದೀನಿ. ಹನುಮಾನ್ ದೇವರ ರಂಗೋಲಿ ಕೂಡ ಹಾಕಿನಿ, ಅದನ್ನು ಕೂಡ ರಂಗೋಲಿ ಚಾನಲ್ದಾಗ ಅಪ್ಲೋಡ್ ಮಾಡ್ತೀನಿ. ರಂಗೋಲಿ ಇಷ್ಟ ಆದರೆ ಮಾತ್ರ ಲೈಕ್ ಮಾಡಿರಿ, ಚಾನಲ್ನ ಫಾಲೋ ಆಗ್ರಿ. ರಂಗೋಲಿ ಇವತ್ತಿಗೆ ಇಷ್ಟೇ ವೀಕ್ಷಕರೇ, ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ. ನಮಸ್ಕಾರ.
ಈರುವರು ಸುತರು ಸುರತರಂಗಿಣಿ ತನುಜೇ ಸರಸಿಜಾಸನ ಮನ್ಮಥ ಈರುವರು ಸುತರು ಸುರತರಂಗಿಣಿ ತನುಜೇ.